ಮತ್ತೆ ಬೇರೆ ಏನಾದ್ರು ಪ್ರಶ್ನೆಗಳಿದ್ರೆ ನೀವು ಇಲ್ಲಿ ಕೇಳ್ಬೋದು, ಅದಕ್ಕೆ ಉತ್ತರ ಕೊಡುವಂತ ಕೆಲಸನ ನಾನು ಇವಾಗ ಮಾಡ್ತೀನಿ. ಏನಾದ್ರು ಡೌಟ್ಸ್ ಇದ್ರೆ ಕೇಳಿ. ಲೈವ್ ನಿಮ್ಗೆ ರೀಚ್ ಆಗಿದ್ರೆ ಹಾಯ್ ಅಂತ ಒಂದು ಕಮೆಂಟ್ ಹಾಕಿ. Okay okay, hi hi hi. Pradeep ಅವರೇ ಹಾಯ್, ತೇಜಸ್ವಿನಿ ಅವರೇ ಹಾಯ್, ಅಫ್ರೋಜ್ ಅವರೇ final list expected cut date sir. Sir ಇದು ಫೈನಲ್ ಲಿಸ್ಟು ಫೆಬ್ರವರಿ ಟೆಂತ್ ಆದಮೇಲೆ ಬರ್ಬೋದು sir. Prabhu S V hi. ಈಗ ಆಲ್ರೆಡಿ ಹಳೇ ವಿಡಿಯೋದಲ್ಲಿ ಹೇಳ್ದೆ, ಆಲ್ಮೋಸ್ಟ್ ಎಲ್ಲ ಡೌಟ್ಗಳನ್ನ ಕ್ಲಿಯರ್ ಮಾಡಿದೆ. ಆ ವಿಡಿಯೋ ಏನ್ಕೋ ಕಟ್ಟಾಯ್ತು, ಅದೇನಂತ ಗೊತ್ತಿಲ್ಲ. ಮಲ್ಲೇಶ್ ಪೂಜಾರಿ ಅವರೇ ಹಾಯ್ ಹಾಯ್ ಸರ್, ನಿಮಗೂ ಹಾಯ್. ಏನು ಜಾಬ್ ಆಗಿದೆ ಅವ್ರಿಗೆಲ್ಲ ಕಂಗ್ರ್ಯಾಚುಲೇಷನ್ ಹೇಳ್ತಾ, ನಿಮ್ಮ ಹಲವಾರು ಪ್ರಶ್ನೆಗಳಿಗಿದ್ರೆ ಕೇಳ್ಬೋದು, ನಾನು ಉತ್ತರ ಕೊಡೋಂಥ ಕಾರ್ಯಕ್ರಮ ಈ ಲೈವ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ವಾಯ್ಸ್ ಕ್ಲಿಯರ್ ಕೇಳ್ತಾ ಇದೆಯಾ? ಕ್ಲಿಯರ್ ಕೇಳ್ತಾ ಇದ್ರೆ ಎಸ್ ಅಂತ ಹಾಕಿ. ಪ್ರಭು ಎಸ್ ಬಿ ಅವರೇ, B M T C salary ಬಗ್ಗೆ ಹೇಳಿ ಸರ್. ಸರ್ ಸ್ಯಾಲ್ರಿ ಈಗಾಗಲೇ ಹೇಳ್ದೆ. ಈಗ ಬೇಸಿಕಲಿ ಫೋರ್ಟೀನ್ ತೌಸಂಡ್ ಸಿಗುತ್ತೆ ಸರ್, ಅದು ಕಟ್ಟಾಗಿ ಟ್ವೆಲ್ ತೌಸಂಡ್ ಬರುತ್ತೆ. ಹಾಗೆ ನೆಕ್ಸ್ಟ್ ಆಫ್ಟರ್ ಟ್ವೆಲ್ ಮಂತ್ಸ್ ಆದಮೇಲೆ ನಿಮಗೆ ಟ್ವೆಂಟಿ ಫೈವ್ ಮೇಲೆ ಸಿಗುತ್ತೆ ಸರ್. ಟೋಟಲ್ ಒಂದು ತರ್ಟಿ ಪ್ಲಸ್ ಸ್ಯಾಲ್ರಿ ಆಗುತ್ತೆ ನಿಮ್ಗೊಂದು. Up to twenty five to twenty eight ಕೈಗೆ ಸ್ಯಾಲ್ರಿ ಸಿಗುತ್ತೆ ಸರ್. ಓಕೆ ತೇಜಸ್ವಿನಿ ಅವರೇ, ಕರೆಕ್ಟಾಗಿ ಕೇಳಿಸ್ತಿದ್ಯಾ? ಓಕೆ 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 ಹಾಂ. Next congratulation congratulation bro, God bless you. Okay, ನಿಮಗೂ ಜಾಬ್ ಆಗಿದ್ರೆ ನಿಮಗೂ ಕೂಡ ಕಂಗ್ರಾಚುಲೇಷನ್, ಎಲ್ಲರಿಗೂ ಒಳ್ಳೇದಾಗ್ಲಿ. ಬೇರೆ ಏನಾದ್ರು ಡೌಟ್ಸ್ ಇದ್ರೆ ನೀವು ಕೇಳ್ಬೋದು. ಕೆಲವೊಂದು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಡೌಟ್ಸ್ಗಳನ್ನ ಕೇಳ್ತಾ ಇದ್ರಿ, ಆ ಡೌಟ್ಸ್ಗಳಿಗೆ ಉತ್ತರ ಕೊಡುವಂತ ಕೆಲಸ ನಾನು ಇವತ್ತು ಮಾಡ್ತೀನಿ. ಸುಮಾರು ದಿವಸಗಳಿಂದ ನಾನು ಲೈವ್ ಬಂದಿರಲಿಲ್ಲ, ಹಾಗೆ ಉತ್ತರ ಕೊಟ್ಟಿರಲಿಲ್ಲ. ಎಚ್ ಕೆದವ್ರದ್ದು ಫಸ್ಟ್ ಪೇಮೆಂಟ್ ಎಷ್ಟಾಗಿದೆ ಸರ್? ಸೇಮ್ ಸರ್, ಎಚ್ ಕೆದವ್ರದ್ದು ಸೇಮ್ ಆಗಿದೆ.
ಜಾಬ್ ಮಾಡ್ಬೋದು ಅಲ್ವಾ ಸರ್? ನನಗೆ ಸ್ವಲ್ಪ ಭಯ ಅಷ್ಟೇ. ಏನಿಲ್ಲ ಮೇಡಮ್, ಮಾಡ್ಬೋದು, ಏನ್ ತೊಂದರೆ ಇಲ್ಲ. ಏನ್ ಮಾಡ್ಬೋದು ಮೇಡಮ್? ಯಾವ ಜಾಬು ಈಸಿ ಇದೆ ಹೇಳಿ? ಎಲ್ಲ ಜಾಬು ಕಷ್ಟನೇ ಇದೆ. Murugesh N K Gowda, working hours ತಿಳಿಸಿ sir. Eight hours plus two hours O T ಮಾಡಬೇಕಾಗುತ್ತೆ, ಟೆನ್ ಅವರ್ಸ್ ಅನ್ಸುತ್ತೆ ಸರ್. ಟೆನ್ ಅವರ್ ಮಾಡಬೇಕು. ಹಾಗೆ Srinivas H forty three sixty nine ಇದೆ, ಆಗುತ್ತೆ ಸರ್ ಸೆಕೆಂಡ್ ಲಿಸ್ಟಲ್ಲಿ. ಯಾವ ಕೆಟಗರಿ ಅಂತ ಮೆನ್ಷನ್? ಎಸ್ ಟಿನಾ? ಎಸ್ ಟಿ ಗೊತ್ತಿಲ್ಲ ಸರ್. ಒನ್ ಮಾರ್ಕ್ಸ್ ಒಳಗಡೆ ಇರೋರು ಇರ್ಬೋದಷ್ಟೇ, ಅದಕ್ಕಿಂತ ಕಡಿಮೆ ಅಂತೂ ನಿಲ್ಲಲ್ಲ ಸರ್. ಬೇರೆ ಜಾಬ್ಗೆ ಓದ್ಕೊಳ್ಳಿ. ಮಲ್ಲೇಶ್ ಪೂಜಾರಿ ಸರ್, ಪ್ಲೀಸ್ ತಿಳಿಸಿ, ನಂದು ಒನ್ ಪಾಯಿಂಟ್ ಫೈವ್ ಮಾರ್ಕ್ಸಿಂದ ಮಿಸ್ ಆಗಿದೆ. ಯಾವ ಕೆಟಗರಿ ಅಂತ ಮೆನ್ಷನ್ ಮಾಡಿಲ್ಲ ನೀವು. ಬಟ್ ಸೆಕೆಂಡ್ ಲಿಸ್ಟಿಗೆ ಏನು ಜಾಸ್ತಿ ನಿಲ್ಲಲ್ಲ ಸರ್. ದಯವಿಟ್ಟು ಬೇರೆ ಎಕ್ಸಾಮ್ಗಳಿಗೆ ಓದ್ಕೊಳ್ಳಿ ಅಂತ ಹೇಳ್ತಾ. ಸಂತೋಷ್ ಶೆಟ್ಟಿ, ಟ್ರೈನಿಂಗ್ ಮುಗಿದ ಮೇಲೆ ಡಿಪೋ ಚಾಯ್ಸ್ ಆಗುತ್ತೆ ಅಥವಾ ಡಿಪೋ ಚಾಯ್ಸ್ ಆದ್ಮೇಲೆ ಟ್ರೈನಿಂಗ್? ಟ್ರೈನಿಂಗ್ ಮುಗಿದ್ಮೇಲೆ ಡಿಪೋ ಚಾಯ್ಸ್ ಆಗುತ್ತೆ ಸಂತೋಷ್ ಶೆಟ್ಟಿ ಅವರೇ. ಸನ್ವಾಸ್ Salagar sir, O T compulsory ಇದೆಯಾ? ಆಲ್ಮೋಸ್ಟ್ ಈಗ ಹೊಸ್ದಾಗಿ ಹೋಗೋರಿಗೆ ಓ ಟಿ ಕಂಪಲ್ಸರಿ ಅಂತ ಹೇಳ್ತಾ ಇದ್ದಾರೆ. ಆವ ಡಿಪೋ ಮೇಲೆ ಡಿಪೆಂಡ್ ಸರ್. ಆ ಡಿಪೋದಲ್ಲಿ ಏನು ಡಿಪೋ ಮ್ಯಾನೇಜರ್ಗಳಿರ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಮಲ್ಲೇಶ್ ಪೂಜಾರಿ, ಇಲ್ಲ ಸರ್, ಡೌಟ್ ಸರ್, ನೀವು ಬೇರೆ ಎಕ್ಸಾಮ್ಗಳಿಗೆ ಓದ್ಕೊಳ್ಳಿ ಸರ್. ಟೂ ಎ ಅಂತ ಹೇಳ್ತಿದ್ದೀರಾ, ಅದು ತುಂಬಾ ಪಾಯಿಂಟ್ ಸಮಥಿಂಗ್ ಅಲ್ಲಿ ತುಂಬಾ ಜನ ಇದ್ದಾರೆ ಸರ್. ಹ್ಮ್ ಹಾಗೆ ಸಾನ್ವಿ ಪೂಜಾರಿ ಸರ್, ನಂದು ಜಿ ಎಂ ಅಲ್ಲಿ ಸೆಲೆಕ್ಟ್ ಆಗಿದೆ sir, thank you sir, congratulation Sanvi Poojary ಅವರೇ, thank you, ಒಳ್ಳೇದಾಗ್ಲಿ. ಅಂತ ಶೆಟ್ಟಿ ಅಂತ ಟು ಎ ಲೇಡೀಸ್, ಹಾ ಹೇಳಿ, ಏನು ಏನ್ ಪ್ರಾಬ್ಲಮ್ ಆಗಿದೆ? ಕನ್ನಡ ಕನ್ನಡ ಅವರು ಸಿಂಧುತ್ವ ಮಾಡಿಸ್ಬೇಕಾ ಸರ್ ಜಾಯಿನ್ ಆಗುವಾಗ ಅಂತ ಹೇಳ್ತಾ ಇದಾರೆ ಸರ್. ಏನಿಲ್ಲ ಸರ್, ನೀವೇನು ಫೈನಲ್ ಲಿಸ್ಟ್ ಬಿಡ್ತಾರೆ, ಫೈನಲ್ ಲಿಸ್ಟ್ ಬಿಟ್ಟ ನಂತರ ಒಂದು ಡ್ಯೂಟಿ ಆರ್ಡರ್ ಕೊಡ್ತಾರೆ. ಡ್ಯೂಟಿ ಆರ್ಡರ್ ಕೊಟ್ಟ ಮೇಲೆ ಮೂರ್ ದಿನ ಟ್ರೈನಿಂಗ್ ಇರುತ್ತೆ ಸರ್. ಅವಾಗ ಒರಿಜಿನಲ್ ಡಾಕ್ಯುಮೆಂಟ್ಸ್ ಮಾತ್ರ ತಗೊಬನ್ನಿ. ಇವಾಗ ಯಾವುದೇ ಮೆಡಿಕಲ್ಲು ಅಥವಾ ಸಿಂಧುತ್ವದ ಬಗ್ಗೆ ಏನು ಏನು ಯಾರು ಏನು ತಲೆ ಕೆಡಿಸ್ಕೋಬೇಡಿ, ಓಕೆನಾ? Thank you sir your true information Santosh Shetty, thank you, thank you, ನಿಮ್ಗೂ ಒಳ್ಳೇದಾಗ್ಲಿ. ಜಿ ಎಂ ದಲ್ಲಿ ಸಿಂಧುತ್ವ ಮಾಡಿಸ್ಬೇಕಾ? ಅದ್ರ ಬಗ್ಗೆ ಮಾಹಿತಿ ಇಲ್ಲ ಸನ್ ಸಾನ್ವಿ ಅವರೇ. ಆ ಏನು ಡ್ಯೂಟಿ ಆರ್ಡರ್ ಕೊಡ್ತಾರೆ, ಮೂರ್ ದಿನ ಟ್ರೈನಿಂಗ್ ಇರುತ್ತೆ, ಅವಾಗ ಎಲ್ಲಾ ವಿಷಯನೂ ಹೇಳ್ತಾರೆ. ಅಲ್ಲಿವರೆಗೂ ಯಾರು ಏನು ತಲೆ ಕೆಡಿಸಿಕೊಳ್ಳೋ ಅವಶ್ಯಕತೆ ಇಲ್ಲ. ಭುವನ್ ಅವರೇ, ಗೊತ್ತಾಯ್ತು. ದ್ರಾಕ್ಷಿ ಬೆಳೆ ಹೇಗಿದೆ? ನೀವು ದ್ರಾಕ್ಷಿ ಹಣ್ಣು ತಂದ್ಕೊಡ್ಲಿಲ್ಲ ನಮ್ಗೆ.
ಚಾಂದಿನಿ ಎಚ್ ಅವರು, ಹಾಯ್ ಸರ್, ನಾನು ಮೊದಲಿಂದ ನಿಮ್ಮ ವಿಡಿಯೋನ ಫಾಲೋ ಮಾಡ್ತಿದ್ದೀನಿ, ತುಂಬಾ ಯೂಸ್ಫುಲ್ ಇನ್ಫಾರ್ಮೇಶನ್ ಕೊಡ್ತಿದ್ದೀರಾ, thank you so much sir. ನಂದು ಜಿ ಎಮ್ ಅಲ್ಲಿ ಸೆಲೆಕ್ಟ್ ಆಗಿದೆ ಸರ್, ಅಪಾಯಿಂಟ್ಮೆಂಟ್ ಲೆಟರ್ ಯಾವಾಗ ಕೊಡ್ಬೋದು? Thank you Chandini ಅವರೇ, ಕಂಗ್ರಾಚುಲೇಷನ್, ಒಳ್ಳೇದಾಗ್ಲಿ. ಫೈನಲ್ ಕಟ್ ಆಫ್ ಬಿಟ್ಟ ನಂತರ ಆ, ಇದು ಡಿಸೈಡ್ ಆಗುತ್ತೆ. ಒಟ್ನಲ್ಲಿ ಫೆಬ್ರವರಿ ಮಂತಲ್ಲಿ ಎಲ್ಲ ಕ್ಲಿಯರ್ ಆಗುತ್ತೆ. ಒಳ್ಳೇದಾಗ್ಲಿ, ಬಂದು ಕೆಲಸ ಮಾಡಿ. Okay, thank you. Sachin Bidari sir, ನಂದು S C P D P thirty nine point forty three ಇದೆ, ಸೆಕೆಂಡ್ ಲಿಸ್ಟಲ್ಲಿ ಆಗುತ್ತಾ ಸರ್? ಸೆಕೆಂಡ್ ಲಿಸ್ಟಲ್ಲಿ ಅಷ್ಟೊಂದೇನು ಡಿಫ್ರೆನ್ಸ್ ಇರಲ್ಲ ಸರ್, ಒಂದು ಮಾರ್ಕ್ಸ್ ಹಿಂದೆ ಆಗ್ಬೋದು ಅಷ್ಟೇ. ಅದಕ್ಕಿಂತ ಒಳಗಡೆ ಇರೋರು ಬೇರೆ ಎಕ್ಸಾಮ್ಗಳಿಗೆ ಓದ್ಕೊಳ್ಳಿ ಸರ್ ದವಿ ದಯವಿಟ್ಟು. ಆನಂದ್ ಕುಮಾರ್, ನೆಕ್ಸ್ಟ್ ಪ್ರೋಸೆಸ್ ಏನು ಹೇಳಿ? ನೆಕ್ಸ್ಟ್ ಏನಿಲ್ಲ ಆನಂದ್ ಕುಮಾರ್ ಅವರೇ, ಫೈನಲ್ ಕಟ್ ಆಫ್ ಬರುತ್ತೆ. ಫೈನಲ್ ಕಟ್ ಆಫ್ ಬಂದ್ಮೇಲೆ ಡ್ಯೂಟಿ ಆರ್ಡರ್ ಕೊಡ್ತಾರೆ. ಡ್ಯೂಟಿ ಆರ್ಡರ್ ಕೊಟ್ಮೇಲೆ ಟ್ರೈನಿಂಗ್ ಇರುತ್ತೆ ಮೂರು ದಿನ. ಅದಾದ್ಮೇಲೆ ಡಿಪೋ ಚಾಯ್ಸು ಅದೆಲ್ಲ ಇರುತ್ತೆ. ನಾನು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ನಾನು ವಿಡಿಯೋ ಫಾಲೋ ಮಾಡ್ತಾ ಇರಿ. Okay, thank you. Competitive G K medical ನಾವೇ ಮಾಡಿಸ್ಬೇಕಾ? ಆಕ್ಚುಲಿ ಅದು ನಾವೇ ಮಾಡಿಸ್ಬೇಕು, ಬಟ್ ಅವ್ರು ಹೇಳೋವರೆಗೂ ಯಾರು ಮಾಡ್ಸಕ್ ಹೋಗ್ಬಿಡಿ. ಅವ್ರು ಏನು ಡಿಸಿಷನ್ ತಗೋತಾರೆ ಅದ್ರ ಮೇಲೆ ಡಿಪೆಂಡು. Thank you sir, ನೀವು ಒಬ್ಬರೇ ಟ್ರೂ ಇನ್ಫಾರ್ಮೇಶನ್ ಕೊಡ್ತಿದ್ದೀರಾ ಯೂಟ್ಯೂಬಲ್ಲಿ. ಕನ್ನಡ ಕನ್ನಡ ಅವ್ರು ಹೇಳ್ತಿದ್ದಾರೆ, thank you. ಆಗಲೇ ಒಂದು ಲೈವಲ್ಲಿ ಹೇಳ್ತಾ ಇದ್ದೆ, ಗ್ರಾಮೀಣ ಭಾಗದಲ್ಲಿರುವಂಥ ಎಷ್ಟೋ ಅಭ್ಯರ್ಥಿಗಳಿಗೆ ಕೆಲವು ಇನ್ಫಾರ್ಮೇಶನ್ ಗೊತ್ತಾಗಲ್ಲ, ಅಂಥವ್ರಿಗೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋಸ್ನ ಸ್ಟಾರ್ಟ್ ಮಾಡಿದ್ದು. ಓಕೆ, ಹೆಲ್ಪ್ ಆಗ್ತಿದೆ ಅಂದರೆ thank you. Hemant Kumar ಅವರೇ, ಒನ್ ಇಯರ್ ಆದಮೇಲೆ ಸ್ಯಾಲ್ರಿ ಎಷ್ಟಾಗುತ್ತೆ? ಅಬೌಟ್ ಟ್ವೆಂಟಿ ಫೈವ್ ಮೇಲೆ ಬರುತ್ತೆ ಸರ್. ಚಾಂದಿನಿ ಅವರೇ, ನಿಮ್ಮ ಕಮೆಂಟ್ನ ನಾನು ಓದಿದೆ, ತ್ರೀ ಇಯರ್ಸ್ದು ಇದೆ ಅಂತ ಹೇಳ್ತಾ ಇದ್ದೀರಾ, ಬಟ್ ಅದು ಡಿಪೋ ಚಾಯ್ಸ್ ಕೊಡ್ತಾರಲ್ಲ, ಡಿಪೋ ಮ್ಯಾನೇಜರ್ ಹತ್ರ ನೀವು ಅದನ್ನ ತಿಳ್ಕೊಬೇಕು ಮೇಡಮ್. ಮಲ್ಲೇಶ್ ಕಂಬ್ಳೆ ಅವರು, thank you sir, ನಿಮ್ಮ ಎಲ್ಲ ಮಾಹಿತಿ ತುಂಬಾ ಹೆಲ್ಪ್ ಆಗ್ತಿದೆ. Okay, thank you, thank you Mallesh Kamble ಅವರೇ. ಓಕೆ, ಈಗ ಯೂಟ್ಯೂಬ್ ಚಾನಲ್ನಲ್ಲಿ ಕೆಲವೊಂದು ಕಮೆಂಟ್ಗಳನ್ನ ಹಾಕಿದ್ದೀರಾ, ಆ ಕಮೆಂಟ್ಗೆ ಉತ್ತರ ಕೊಡುವಂತ ಕೆಲಸ ಮಾಡ್ತೀನಿ. ಆಲ್ಮೋಸ್ಟ್ ಎಲ್ಲ ಕಮೆಂಟ್ಗಳನ್ನ ನಾನು ಓದಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಹಾಗೆ ಕೆಲವ್ರದ್ದು ಓದಿಲ್ಲ ಅಂತಂದ್ರೆ ಬೇಜಾರು ಮಾಡ್ಕೋಬೇಡಿ. ಯಾವ್ದ್ಯಾವ್ದು ಕಾಣಿಸ್ತಿದೆ ಅದೆಲ್ಲ ಓದಿದ್ದೀನಿ ಆಲ್ಮೋಸ್ಟ್.
ಓಕೆ, ಇವಾಗ ನೆಕ್ಸ್ಟ್ ರವಿಕುಮಾರ್ ಅವರು ಒಂದು ಕಮೆಂಟ್ ಮಾಡಿದ್ದಾರೆ. ಒಂದು ಲೈವ್ ವಿಡಿಯೋ ಅಪ್ಲೋಡ್ ಮಾಡಿದೆ ನೋಡಿ. ಈ ವಿಡಿಯೋದಲ್ಲಿ ರವಿಕುಮಾರ್ ಅವರು ಒಂದು ಕಮೆಂಟ್ ಮಾಡಿದ್ದಾರೆ, ಏನಂತಂದ್ರೆ ಕಷ್ಟಪಟ್ಟು ಯಾರು ಓದಿದಾರೆ ಅವ್ರಿಗೆ ದೇವರು ಒಳ್ಳೇದ್ ಮಾಡ್ಬೇಕು ಅಂತ. ಓಕೆ, thank you. ಅಂತವ್ರಿಗೆ ದೇವರು ಒಳ್ಳೇದ್ ಮಾಡ್ಬೇಕು ಅಂತ ನಾನು ಕೂಡ ಅಂತ ಹೇಳ್ತೀನಿ. ಲಕ್ಷ್ಮಣ್ ಅವರು ಮುಂದಿನ ಹಂತದ ಬಗ್ಗೆ ತಿಳಿಸಿಕೊಡಿ. ಈಗಾಗ್ಲೇ ಹೇಳಿದೀನಿ, ಅದನ್ನ ಈ ಲೈವ್ ನ ನೋಡ್ತಾ ಇದ್ರೆ ಅವರು ಖಂಡಿತ ಅರ್ಥ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಫೈನಲ್ ಲಿಸ್ಟ್ ಬರುತ್ತೆ, ಆಮೇಲೆ ಡ್ಯೂಟಿ ಆರ್ಡರ್ ಬರುತ್ತೆ, ಮೂರ್ ದಿನ ಟ್ರೈನಿಂಗ್ ಬರುತ್ತೆ, ಆಮೇಲೆ ಡಿಪೋ ಚಾರ್ಜ್ ಇರುತ್ತೆ. ಅದನ್ನ ನಾನು ವಿಡಿಯೋದಲ್ಲಿ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ, ಅದು ನೋಡಿ sir. Okay, Afroz Khan, which depot is better sir? Almost ಬೆಂಗಳೂರಲ್ಲಿರೋ ಎಲ್ಲ ಡಿಪೋನು ಬೆಟ್ರೆ ಸರ್. ನಿಮ್ಗೆ ಯಾವ್ದು ಅನುಕೂಲ, ನಿಮ್ಮ ಮನೆಗೆ ಅಥವಾ ನೀವು ಹೋಗ ಓಡಾಡೋಕೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನ ನೀವು ಚಾಯ್ಸ್ ಮಾಡ್ಕೊಳ್ಳಿ ಸರ್. ಸರ್, ಸೆಲೆಕ್ಟ್ ಆಗಿರೋ ಇನ್ನು ಎರಡ್ ಸಾವಿರದ ಇನ್ನೂರ ಎಂಬತ್ತಾರು ಜನ ಡ್ಯೂಟಿಗೆ ಜಾಯ್ನ್ ಆಗ್ತಾರಾ ಅಥವಾ ಎಷ್ಟು ಜನ ಹೋಗ್ಬೋದು ಸರ್? ಆಲ್ಮೋಸ್ಟ್ ಎಲ್ಲ ಜಾಯ್ನ್ ಆಗ್ತಾರೆ ಸರ್. ನನ್ಗೆ ಗೊತ್ತಿದ್ದಂಗೆ ಒಂದು ಹಂಡ್ರೆಡ್ ಮೆಂಬರ್ಸ್ ಬರಲ್ಲ ಅನ್ಕೋತೀನಿ, ಅಪ್ ಟು ಎಲ್ಲರೂ ಜಾಯ್ನ್ ಆಗ್ತಾರೆ ಸರ್. ಗೌರ್ಮೆಂಟ್ ಜಾಬ್ ಅಷ್ಟು ನೀಡಿದೆ ಇವಾಗ, ಎಲ್ಲರೂ ಜಾಯ್ನ್ ಆಗ್ತಾರೆ. ಓಕೆನಾ ಕುಮಾರ್ ಅವರೇ? Okay Kumar Shivu, company reason resign ಮಾಡಬೇಕು, ಅದು ಗೊತ್ತಿಲ್ಲ ಸರ್, ಅದು ನಿಮಗ್ ಬಿಟ್ಟಿದ್ದು. ಬಟ್ ನೀವು safe zone G M L ಆಗಿದ್ರೆ ಖಂಡಿತ ಇರುತ್ತೆ. ಅದನ್ನ ನಾನು ಹೇಳಕ್ಕಾಗಲ್ಲ ಸರ್. ನಿಮ್ಗೆ ಅನುಕೂಲ ಆದ್ರೆ ರಿಸೈನ್ ಮಾಡಿ, ಇಲ್ಲ ನಾನು ಆಮೇಲೆ ಮಾಡ್ತೀನಿ ಅಂದ್ರೆ ನೀವು ಮಾಡ್ಕೋಬಹುದು. ತಿಮ್ಮೇಶ್ ಟಿ ಬೇಲಿಕ್ ಆಯ್ತು. Nagesh Naga sir, forty five point forty four two ಎಗೆ ಸೆಕೆಂಡ್ ಲಿಸ್ಟ್ ಅಲ್ಲಿ ಬರುತ್ತಾ? ಹ್ಮ್ ಇಲ್ಲ ಬ್ರದರ್, ಬರಲ್ಲ. ನೀವು ಬೇರೆ ಎಕ್ಸಾಮ್ಗಳಿಗೆ ಓದ್ಕೊಳ್ಳಿ ದಯವಿಟ್ಟು. Murugesh N K Gowda, weekly leaves ಎಷ್ಟಿರುತ್ತೆ ಸರ್? ವೀಕ್ಲಿ ಒಂದು ಲೀವ್ಸ್ ಇರುತ್ತೆ ಸರ್. ಕೆ ಎಸ್ ಅವ್ರು ಅವಾಗಿಂದ ಕೇಳ್ತಾನೆ ಇದ್ದೀರಾ ಸರ್, ಇದು ಗೌರ್ಮೆಂಟ್ ಜಾಬ್ ಅಂತ. ಹೌದು ಸರ್, ಇದು ಗೌರ್ಮೆಂಟ್ ಜಾಬೇ. ಅಂದ್ರೆ ಸಂಸ್ಥೆ ನಿಗಮ ಮಂಡಳಿಗಳಲ್ಲಿ ಬರುವಂತದ್ದು ಒಂದು. ಏನ್ ಕೆ ಇ ಬಿ ಆ ಥರ ಇದೆ, ಆ ಥರ ನಿಗಮ ಮಂಡಳಿಗಳಲ್ಲಿ ಒಂದು ಸರ್. ಸೇಮ್ ಗೌರ್ಮೆಂಟ್ ಫೆಸಿಲಿಟೀಸೇ ಇರುತ್ತೆ. ಕಲ್ಲೇಶ್ ಅವರು, ಸರ್ ಡಿಪೋ ಸೆಲೆಕ್ಷನ್ ನಾವೇ ಮಾಡ್ಕೋಬೇಕಾ ಅವರೇ ಕೊಡ್ತಾರಾ ಅಂತ ಹಾಕಿದ್ದೀರಾ ಸರ್. ಆಕ್ಚುಲಿ ಯಾರು ಜಿ ಎಂ ಅಲ್ಲಿ ಇರ್ತಾರೆ ಅವರ ಚಾಯ್ಸಿಗೆ ಬಿಡ್ತಾರೆ. ಅವ್ರ ಕಡೆಯಿಂದ ಬಂದು ಲಾಸ್ಟ್ ಅಲ್ಲಿ ಉಳ್ಕೊಳ್ಳೋರು ಅವ್ರು ಕೊಟ್ಟಿದ್ದ ನಾವು ಹೋಗ್ಬೇಕಾಗುತ್ತೆ. ಮೇಲೆ ಯಾರು ಇರ್ತಾರೆ ಅವ್ರಿಗೆ ಜಿ ಚಾಯ್ಸ್ ಕೊಡ್ತಾರೆ ಸರ್, ಡಿಪೋ ಚಾಯ್ಸ್ ಕೊಡ್ತಾರೆ. ಈಗ ಆಲ್ರೆಡಿ ಎಚ್ ಕೆ ಅವ್ರು ಕೊಟ್ಟಿದ್ದಾರೆ, ಅವರು ಹದಿನೆಂಟು ಡಿಪೋ ಕೊಟ್ಟಿದ್ರು, ಅದ್ರಲ್ಲಿ ಚಾಯ್ಸಿಂಗ್ ಇತ್ತು. ಶ್ರೀನಿವಾಸ್ ಅವರು, ಎಚ್ ಕೆ ಇರೋರು ನಾನ್ ಎಚ್ ಕೆಲು ಇದಾರಿ ಸರ್, ಅದು ಅದ್ರ ಬಗ್ಗೆ ಹೇಳಿ ಅಂತ ಕೇಳ್ತಾ ಇದ್ದೀರಲ್ವಾ? ಹೌದು ಸರ್, ಇದಾರೆ ಗೊತ್ತು. ಬಟ್ ಅದು ಫೈನಲ್ ಲಿಸ್ಟ್ ನಲ್ಲಿ ಚೇಂಜ್ ಮಾಡಕ್ ಬರಲ್ವಂತೆ. ಸೆಕೆಂಡ್ ಲಿಸ್ಟ್ ಅಲ್ಲಿ ಅವ್ರನ್ನ ರಿಮೂವ್ ಮಾಡೋ ಚಾನ್ಸಸ್ ಇದೆ. ಹ್ಮ್ ಜಯ ಜಯ ಸರ್, ನಂದು ಎಸ್ ಸಿ ವುಮೆನ್ ನಲ್ಲಿ ಆಗಿದೆ ಸರ್, ಫೈನಲ್ ಲಿಸ್ಟ್ ಅಲ್ಲಿ ಇರುತ್ತಾ ಸರ್, ಅದರಲ್ಲೂ ಸೆಲೆಕ್ಷನ್ ಆಗುತ್ತಾ ಅಂತ ಕೇಳ್ತಾ ಇದ್ದಾರಾ? ಹೌದು ಸರ್, ಖಂಡಿತ ಆ, ಆಗುತ್ತೆ ಸರ್. ವುಮೆನ್ ಅಲ್ವಾ, ಖಂಡಿತ ನಿಮ್ದೇನ್ ತೊಂದರೆ ಆಗಲ್ಲ. ಖಂಡಿತ ವುಮೆನ್ ಎಲ್ಲರೂ ಕೂಡ ಇದ್ದೇ ಇರುತ್ತೆ.
ಕುಮಾರ್ ಶಿವು, ರಿಸೈನ್ ಯಾವಾಗ ಮಾಡ್ಬೇಕು ಹೇಳಿ ಸರ್ ಅಂತ ಕೇಳ್ತಿದ್ರೆ ಸರ್, ನಿಮ್ ಕಂಪ್ನಿಗೆ ಸಂಬಂಧಪಟ್ಟಿದ್ದು ಸರ್. ನಿಮ್ ಕಂಪ್ನಿ ಮ್ಯಾನೇಜರು ಮತ್ತೆ ಅವರು ನಿಮಗೆ ಪರಿಚಯ ಇದ್ರೆ ಹಿಂಗೆ ಹಿಂಗೆ ಜಾಬ್ ಆಗಿದೆ, ನಮ್ಗೆ ಅವಕಾಶ ಕೊಡಿ ಅಂತಂದ್ರೆ ಆ, ಆಯ್ತು ಮಾಡ್ಕೊಳಪ್ಪ ಅಂತ ಒಂದು ಅಪ್ಲಿಕೇಶನ್ ಹಾಕಿರಿ. ಬಟ್ ರಿಸೈನ್ ಯಾವಾಗ ಮಾಡ್ಬೇಕು ಅಂತ ಅದು ನಿಮಗೆ ಬಿಟ್ಟಿದ್ದು ಸರ್, ನಾನು ಹೇಳಕ್ಕಾಗಲ್ಲ. ನವೀನ್ ಕುಮಾರ್ ಅವರೇ, ನಂದಿ ಆಗಿದೆ bro and congratulate also. Naveen Kumar, ನಿಮ್ದು ಆಗಿದೆಯಾ? Okay okay, thank you, congratulation, ಒಳ್ಳೇದಾಗ್ಲಿ. Amar A P, medical test ನಲ್ಲಿ ರಿಜೆಕ್ಟ್ ಮಾಡ್ತಾರಾ? ಆಲ್ಮೋಸ್ಟ್ ರಿಜೆಕ್ಟ್ ಆಗಲ್ಲ, ಏನ್ ತೊಂದರೆ ಏನಿದೆ? ಆಲ್ಮೋಸ್ಟ್ ಏನ್ ರಿಜೆಕ್ಟ್ ಆಗಲ್ಲ sir, ninety nine point nine percent clear ಆಗುತ್ತೆ ಮೆಡಿಕಲ್, ಏನ್ ತೊಂದರೆ ಆಗಲ್ಲ. ಮೇ ಬಿ ಜಾಯ್ನಿಂಗ್ ಗೊತ್ತಿಲ್ಲ ಸರ್, ಅದು ಹೇಳಕ್ಕಾಗಲ್ಲ. ಈಗ ಎಚ್ ಕೆ ನಲ್ಲಿ ಡ್ಯೂಟಿ ಆರ್ಡರ್ ಕೊಟ್ಟು ಟೂ ಡೇಸ್ಗೆ ಕರೆದ್ರು, ಅದು ಸಂಸ್ಥೆಗೆ ಬಿಟ್ಟಿದ್ದು ಸರ್. ಡ್ಯೂಟಿ ಎಷ್ಟು ಅವರ್ ಇರುತ್ತೆ ಅಂತ ಹಾಕಿದ್ರೆ ಎಸ್ ಕೆ ಪಿ ಅವರೇ, duty eight hours plus O T two hours ಇರ್ಬೋದು. ಓ ಟಿ ಆ ಡಿಪೋ ಮ್ಯಾನೇಜರ್ ಮೇಲೆ ಡಿಪೆಂಡ್ ಆಗುತ್ತೆ. ಪ್ರದೀಪ್ ಪೂಜಾರ್ ಸರ್, ಯೂನಿಫಾರ್ಮ್ ಬಗ್ಗೆ ಮಾಹಿತಿ ಕೊಡಿ ಸರ್. ಯೂನಿಫಾರ್ಮು ಬೆಂಗಳೂರಲ್ಲಿ ಈ ಕಡೆ ಸುಮಾರು ಕಡೆ ಸಿಗುತ್ತೆ. ಯಗ್ನಹಳ್ಳಿಲಿ ಅವಾಗಲೇ ಹೋದ್ರೆ ಒಂದು ಫೋರ್ ಅವರ್ ಅಲ್ಲಿ ಹೊಲ್ಕೊಡ್ತಾರೆ. ಬಟ್ ಎಲ್ಲರೂ ಆದ್ರೆ ಒಂದು ಟೂ ಡೇಸ್ ತಗೊಂತಾರೆ. ಆದಷ್ಟು ಇಲ್ಲಿ ಬೆಂಗಳೂರಲ್ಲಿ ಇರುವಂತವ್ರು ಡ್ಯೂಟಿ ಫೈನಲ್ ಲಿಸ್ಟ್ ಬಂದ್ಮೇಲೆ ಕನ್ಫರ್ಮ್ ಆಗಿರುವಂತವ್ರು ಹೋಗಿ ಒಂದ್ ದಿನದಲ್ಲೇ ನಿಮಗೆ ಯೂನಿಫಾರ್ಮ್ ಸಿಗುತ್ತೆ. ಅದ್ ಬೇಕು ಅಂತಂದ್ರೆ ಒಂದು ವಾಟ್ಸಪ್ ಚಾನಲ್ ಅಲ್ಲಿ ಆ, ಒಂದು ಹಾಕಿ ನಾನು ಲೊಕೇಶನ್ ಎಲ್ಲ ಶೇರ್ ಮಾಡ್ತೀನಿ, ಅಲ್ಲಿ ನೀವು ಸೇವ್ ಮಾಡ್ಕೊಳ್ಳಿ. ನಿಮ್ ವಿಡಿಯೋನೇ ಸ್ಫೂರ್ತಿ, thank you, I got job. Amar A P, thank you, thank you, congratulation, ಒಳ್ಳೇದಾಗ್ಲಿ. P D P candidates roster ಸರಿಯಾಗಿ ಮಾಡಿಲ್ಲ, ಎನಿ ಇನ್ಫಾರ್ಮೇಶನ್? ಅನಿಲ್ ಕುಮಾರ್ ಅವರೇ, ಓಕೆ, ಅದಕ್ಕೇನೋ ಮನವಿ ಏನೋ ಕೊಟ್ಟಿದಾರಂತೆ, ಅದು ರೆಡಿ ಮಾಡಿ ನಿಮಗೆ ಫೈನಲ್ ಲಿಸ್ಟ್ ಒಳಗಡೆ ಆ, ಬಿಡೋ ಚಾನ್ಸಸ್ ಇದೆ. ಯಾರಿಗೂ ಮೋಸ ಆಗಲ್ಲ, ಒಳ್ಳೇದಾಗುತ್ತೆ, ಖಂಡಿತ ವೇಟ್ ಮಾಡಿ. ಕುಮಾರ್ ಶಿವು, ಸುನಿಲ್ ಬ್ರೋ, ನಾನು ಶಿವಕುಮಾರ್ ಟಾಕಿಂಗ್ ಸೂಪರ್. ಏನಿಲ್ಲ ಸರ್, ನಿಮ್ಮಷ್ಟು ನಾವು ಮಾತಾಡಕ್ ಬರಲ್ಲ. ಮಹಿ ಸರ್, ನಾವು ವ್ಯಾನ್ ಒಳಗಡೆ ಕುಳಿತು ಯಾಕೆ ವಿಡಿಯೋ ಮಾಡ್ತೀರಾ? ಹ್ಮ್ ಅದನ್ನು ಹೇಳ್ಬೇಕಾ? ಒಂದು ವ್ಯಾನ್ ಒಳಗಡೆ ಯಾಕೆ ಮಾಡ್ತೀರಾ ಅಂತಂದ್ರೆ, ನಾನು ವ್ಯಾನಿಂದ ಕೆಳಗಡೆ ಇಳಿದ್ರೆ ಫುಲ್ ವಾಯ್ಸ್ ಎಲ್ಲ ಕೇಳಿಸುತ್ತೆ, ವಾಯ್ಸ್ ಕ್ಲಿಯರ್ ಆಗಿ ಬರಲ್ಲ. ಮತ್ತೆ ಆ ಕಡೆಯಿಂದ ಕಮೆಂಟ್ ಹಾಕಿರೋದು ನಾವು ಓದಕ್ಕಾಗಲ್ಲ, ಯಾಕೆಂದ್ರೆ ಅಲ್ಲಿಂದ ಡಿಸ್ಪರ್ ಡಿಸ್ಟರ್ಬೆನ್ಸ್ ಇರುತ್ತೆ, ಓಕೆನಾ? ಹಂಗಾಗಿ ಇಲ್ಲ ಆದ್ರೆ ಯಾವ ಡಿಸ್ಟರ್ಬೆನ್ಸ್ ಇರಲ್ಲ, ಏನಿರಲ್ಲ. ಆ, ಈಗ ನಾ ಈ ವಿಡಿಯೋ ಮಾಡ್ತಿದ್ರೆ ಯಾರು ಬಂದು ಕೇಳ್ತಾರೆ ಏನ್ ಮಾಡ್ತಿದ್ರೆ ಹಾಗೆ ಹೀಗೆ ಅಂತ. ಇಲ್ಲಿ ಏನಿಲ್ಲ, ಫುಲ್ ಲಾಕ್ ಮಾಡ್ಕೊಂಡು ವಿಡಿಯೋ ಮಾಡ್ಬೋದು, ಯಾವುದೇ ಡಿಸ್ಟರ್ಬೆನ್ಸ್ ಇರಲ್ಲ ಅಂತ ಅಂದ್ಬಿಟ್ಟು ಮಾಡ್ತೀನಿ, ಓಕೆನಾ?
ಸೆಲೆಕ್ಷನ್ ಟ್ರೈನಿಂಗ್ ಗಿಂತ ಮುಂಚೆ ಇರುತ್ತಾ? ಡಿಪೋ ಸೆಲೆಕ್ಷನ್ ಇಲ್ಲ ಸರ್, ಟ್ರೈನಿಂಗ್ ಆದ್ಮೇಲೆ ಇರುತ್ತೆ. ಕಲ್ಲೇಶ್ ಅವರೇ, ಟ್ರೈನಿಂಗ್ ಆದ್ಮೇಲೆ ಇರುತ್ತೆ. ಹ್ಮ್ ಡ್ಯೂಟಿ ಶಿಫ್ಟ್ ಹೇಳಕ್ಕಾಗಲ್ಲ ಸರ್ ಡಿಪೋದ ಮುರುಗೇಶ್ ಅವರೇ, ಅದು ಡಿಪೋದ ಮೇಲೆ ಡಿಪೆಂಡು. ಒಂದು ನೈಟ್ ಆಲ್ಟ್ ಆದ್ರೂ ಕೊಡ್ಬೋದು, ನೈಟ್ ಆಲ್ಟ್ ಆದ್ರೂ ಕೊಡ್ಬೋದು, ಇಲ್ಲ ಅಂತಂದ್ರೆ ಫಸ್ಟ್ ಅಥವಾ ಸೆಕೆಂಡ್ ಶಿಫ್ಟ್ ಆ ಥರ ಎಲ್ಲ ಕೊಡ್ಬೋದು. ಅದು ಡಿಪೋ ಮೇಲೆ depend. Somesh P G sir, ನೀವು ಸೆಲೆಕ್ಷನ್ ಆಗಿದ್ದೀರಾ? ಹೌದು ಹೌದು, ನಿಮ್ಮೆಲ್ಲರ ಆಶೀರ್ವಾದದಿಂದ ಸಪೋರ್ಟ್ ಇಂದ ಸೆಲೆಕ್ಷನ್ ಆಗಿದೆ ಸರ್. ಕುಮಾರ್ ಅವರೇ, ಸರ್ ಬೇರೆ ಇಲಾಖೆನಲ್ಲಿ ಸಿಕ್ಕಿರೋ ಎನ್ ಎಚ್ ಕೆ ನಲ್ಲೂ ಇದ್ದಾರೆ ಅಂತ ಕೆಲವು ಯೂಟ್ಯೂಬರ್ಸ್ ವಿಡಿಯೋ ಮಾಡಿದ್ದಾರೆ. ಆ, ಖಾಲಿ ಉಳಿಯುತ್ತೆ ಅಂತ ಒಂದು ವಿಡಿಯೋ ಮಾಡೋಕ್ಕಾಗುತ್ತಾ? ಎಷ್ಟು ಪೋಸ್ಟ್ ಖಾಲಿ ಉಳಿಯುತ್ತೆ ಅಂತನಾ ಸರ್? ಅದು ಎಕ್ಸಾಕ್ಟ್ ಆಗಿ ಹೇಳಕ್ಕಾಗಲ್ಲ. ನನ್ ನಾನ್ ಅನ್ಕೊಂಡಂಗೆ ಒಂದು ನೂರು ಪೋಸ್ಟ್ ಖಾಲಿ ಉಳಿಯುತ್ತೆ ಸರ್ ಅಷ್ಟೇ. ಈಗೇನ್ ಎರಡ್ ಸಾವಿರದ ಇನ್ನೂರ ಎಂಬತ್ತಾರು ಜನದಲ್ಲಿ ಒಂದು ನೂರು ಜನ ಬರಲ್ಲ, ಇನ್ನೂ ಒಂದ್ ಎರಡ್ ಸಾವಿರ ಎರಡ್ ಸಾವಿರದ ನೂರು ಜನ ಬರ್ತಾರೆ, ಅಷ್ಟೊಂದು ಮಾತ್ರ ಹೇಳ್ಬೋದು. ಅದು ಎಚ್ ಕೆದು ತೆಗೆದ್ ಬಿಡೋದು ಅದು ಫೈನಲಿಸ್ಟ್ ಆದ್ಮೇಲೆ ಸೆಕೆಂಡ್ ಲಿಸ್ಟ್ ಅಲ್ಲಿ ನೋಡ್ಬೇಕು ಸರ್, ಅದು ನಾವೇ ಯಾರು ಡಿಸೈಡ್ ಮಾಡಕ್ ಆಗಲ್ಲ. ಫೈನಲಿಸ್ಟ್ ಸೇಮ್ ಇರುತ್ತಾ? ಆಲ್ಮೋಸ್ಟ್ ಸೇಮ್ ಇರುತ್ತೆ ಸರ್, ಏನ್ ತೊಂದರೆ ಇಲ್ಲ. ಎಸ್ ಕೆ ಪಿ ಅವರು ಯಾವ ಡಿಪೋ ತಗೊಂಡ್ರೆ ಒಳ್ಳೇದು? ಆ ಡಿಪೋ ಬಗ್ಗೆ ನನಗೆ ಗೊತ್ತಿಲ್ಲ. ನಿಮ್ಮ ಸ್ನೇಹಿತರು ಯಾರು ಕೇಳಿದ್ರೆ ಕೇಳಿ ನೋಡಿ ಯಾವ ಡಿಪೋನಲ್ಲಿ ಚೆನ್ನಾಗಿರುತ್ತೆ ಹಾಗೆ ಹೇಗೆ ಅಂತ. ಆಲ್ಮೋಸ್ಟ್ ಯಾವ ಬೆಂಗಳೂರಲ್ಲಿ ಯಾವ ಡಿಪೋ ಕೊಟ್ಟರು ನಾವು ಮಾಡ್ತೀವಿ ಅನ್ನೋ ಮಟ್ಟಕ್ಕೆ ರೆಡಿ ಆಗಿರ್ಬೇಕು ಸರ್. ಹಂಗಾದ್ರೆ ನೀವು ಎಲ್ಲಿ ಬೇಕಾದ್ರೂ ಕೆಲಸ ಮಾಡ್ತೀರಾ. ವೆಂಕಟೇಶನ್, ವೋಲ್ವೋ ಡಿಪೋಗಳ ಬಗ್ಗೆ ಒಂದು ವಿಡಿಯೋ ಮಾಡಿ, ಅದು ಯಾವುದು ಅಂತ. ಓಕೆ, ಖಂಡಿತ ಮಾಡ್ತೀನಿ ವೆಂಕಟೇಶ್ ಅವರೇ. ವೋಲ್ವೋ ಡಿಪೋಗಳು ಏಯ್ಟ್ ಇದೆ ಅಂತೆ, ಅದು ಎಕ್ಸಾಕ್ಟ್ ಎಷ್ಟು ಅಂತ ಗೊತ್ತಿಲ್ಲ. ಹ್ಮ್ ಅದೊಂದು ವಿಡಿಯೋ ಮಾಡ್ತೀನಿ. ಶಾರಾ ಶಾರದಾನಂದ, ಓಕೆ, ಹಾಯ್ ಹಾಯ್, ನಿಮಗೂ ಹಾಯ್. ಟ್ರೈನಿಂಗ್ ಎಷ್ಟು ದಿನ ಇರುತ್ತೆ? ಮೇ ಬಿ ತ್ರೀ ದಿನ, ತ್ರೀ ಮಂತು ಏನಿಲ್ಲ. ಯಾರು ಕೇಳ್ತಿರೋದು? ಬೆಡಕಾನಿ ಆರ್ಮಿ, ಟ್ರೈನಿಂಗ್ ಎಷ್ಟು ದಿನ ಇರುತ್ತೆ ಅನ್ನ ಅಂತ ಕೇಳ್ತಿದ್ದೀರಾ? ತ್ರೀ ಡೇಸ್ ಅಥವಾ ಒಂದು ಫೋರ್ ಡೇಸ್ ಇರುತ್ತೆ ಸರ್ ಅಷ್ಟೇ. ಆಮೇಲೆ ಮಾಮೂಲಿ ಡಿಪೋದಲ್ಲಿ ನಿಮ್ಗೆ ಟ್ರೈನಿಂಗ್ ಕೊಡ್ತಾರೆ, ಒಂದು ವಾರ ಹದಿನೈದು ದಿವಸ, ನಿಮ್ಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ತಗೋಬೋದು. ಓಕೆ, ಡೈರೆಕ್ಟ್ ಡ್ಯೂಟಿನೇ.
ಕೆಲವೊಂದು ಕಮೆಂಟ್ಸ್ ಓದಕ್ಕಾಗ್ತಿಲ್ಲ, ಪಾಸ್ ಆಗ್ತಿದೆ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. Krishna B C sir, provision list change ಆಗುತ್ತಾ? ಇಲ್ಲ ಸರ್, ಏನು ಆ ಥರ ಏನಿಲ್ಲ. ಆ ಪಿ ಡಿ ಪಿದ ಏನಾದ್ರು ಸ್ವಲ್ಪ ಈ ರೋಸ್ಟರ್ ಏನಾದ್ರು ಹಿಂದೆ ಮುಂದೆ ಆಗಿದ್ರೆ ಅದು ಸ್ವಲ್ಪ ಹಿಂದೆ ಮುಂದೆ ಆಗ್ಬೋದು, ಬೇರೆ ಎಲ್ಲ ಆಸ್ it is ಇರುತ್ತೆ. ಮೌನೇಶ್ ಬೆಳ್ಳಾವಿ, ಹದಿನಾರು ಸಾವಿರ ಬರುತ್ತೆ ಸರ್, ಎಲ್ಲ ಕಟ್ಟಾಗಿ ಪೇಮೆಂಟ್ ಗೊತ್ತಿಲ್ಲ ಸರ್, ಅದು ನಮಗೆ ಗೊತ್ತಿಲ್ಲ, ಅದು ಎಷ್ಟು ಬರುತ್ತೆ ಅಂತ ಪೇಮೆಂಟ್ ಗೊತ್ತಿಲ್ಲ ಸರ್. ಸೆಕೆಂಡ್ ಲಿಸ್ಟ್ ಯಾವಾಗ ಬಿಡ್ತಾರೆ? ಪರ್ಸೆಂಟ್ ಕಡಿಮೆ ಬರುತ್ತಾ? Second list after three months ಯಾವಾಗ ಬೇಕಾದ್ರೂ ಬಿಡ್ಬೋದು, ಇವಾಗ ಬಿಡಲ್ಲ ಸರ್. ಜಿಂಗ ಜಿಂಗ ಅವರು ಮೆಸೇಜ್ ಹಾಕಿದ್ದಾರೆ, ಸರ್ ನಂದು ಜಸ್ಟ್ ಒನ್ ಪಾಯಿಂಟ್ ನಲ್ಲಿ ಆಗಿದೆ ಸರ್, ಫೈನಲ್ ಲಿಸ್ಟ್ ನಲ್ಲಿ ಏನ್ ತೊಂದರೆ ಆಗೋದಿಲ್ವಾ? ಯಾವ ಕೆಟಗರಿ ಅಂತ ಹಾಕಿಲ್ಲ. ಏನ್ ತೊಂದರೆ ಆಗಲ್ಲ ಸರ್. ಈಗ ಏನ್ ಆಗಿದಾರೆ ಅವರು ಇವಾಗ ಹಿಂದೆ ಮುಂದೆ ಆದ್ರೂ ನಿಮ್ದು ಸೆಕೆಂಡ್ ಲಿಸ್ಟ್ ಅಲ್ಲಿ ಅಂತೂ ಇದ್ದೇ ಇರ್ತಾರೆ. ಈಗ ಆಗಿರೋಂತೂ ಕನ್ಫರ್ಮ್ ಡ್ಯೂಟಿನೇ ಸರ್. ಯಾವ್ದು ಬೆಸ್ಟ್ ಡಿಪೋ ಅಂತ ಕೇಳ್ತಿದ್ರ ಗಣೇಶ್ ಅವರೇ? ಬೆಸ್ಟ್ ಡಿಪೋ ಅಂತ ನಾ ಯಾವ್ದು ಯಾವ್ದು ಕೇಳಿಲ್ಲ. ಆಲ್ಮೋಸ್ಟ್ ಎಲ್ಲಾ ಕಡೆನೂ ಒಂದೇ ತರಾನೇ ಇರುತ್ತೆ. ಎಲ್ಲಿ ಕೊಟ್ಟರು ಕೆಲಸ ಮಾಡಕ್ ನಾವು ರೆಡಿ ಇರಬೇಕು. ಓಕೆ ವೆಂಕಟೇಶ್ ಅವರೇ, ಆರ್ಡರ್ ಕಾಪಿ ಕೊಟ್ಮೇಲೆ ಮೆಡಿಕಲ್ ಪ್ರೊಸೆಸ್ ಇರೋದು. ಎಸ್ ಎಸ್ ಆರ್ಡರ್ ಕಾಪಿ ಕೊಟ್ಮೇಲೆ ಮೆಡಿಕಲ್ ಪ್ರೊಸೆಸ್ ಇರೋದು. ಶರಣಪ್ಪ ಸಿ, ಫೈನಲ್ ಯಾವಾಗ? ಫೈನಲ್ ಇವಾಗ ಆಕ್ಷೇಪಣೆ ಸಲ್ಲಿಸೋಕೆ ಮೂವತ್ತೊಂದು ಗಂಟೆ ಕೊಟ್ಟಿದ್ದಾರೆ. ಅದಾದ್ಮೇಲೆ ಒಂದ್ ವೀಕ್ ಆದ್ಮೇಲೆ ಬರ್ಬೋದು. ಬಟ್ ಫೆಬ್ರವರಿ ಟೆಂತ್ ಮೇಲೆ ಬರುತ್ತೆ ಅಂತ ಅನ್ಕೊಂಡಿದೀನಿ sir. Okay sir, February month ಅಲ್ಲಿ ಯಾವಾಗ ಬೇಕಾದ್ರೂ ಕೊಡ್ಬೋದು ಸರ್. ಅದು ಡಿಪೋದವ್ರಿಗೆ ಬಿಟ್ಟಿದ್ದು, ಬಿ ಎಂ ಟಿ ಸಿ ಅವ್ರಿಗೆ ಬಿಟ್ಟಿದ್ದು. ಪ್ರಸನ್ನ ಗೌಡ ಅವರು ಮೆಸೇಜ್ ಮಾಡಿದ್ದಾರೆ, ಎಚ್ ಕೆ ಅವರು ಫಾರ್ಟಿ ಟೂ ಜನ ಡ್ಯೂಟಿಗೆ ಹೋಗಿಲ್ವಂತೆ, ನಿಜನಾ? ಹೌದು, ಹಂಡ್ರೆಡ್ ಪರ್ಸೆಂಟ್ ನಿಜ, ಡ್ಯೂಟಿಗೆ ಹೋಗಿಲ್ಲ. Rishi, totally N H K list ಅಲ್ಲಿ ಎಷ್ಟು ಜನ ಬಿಡ್ಬೋದು? ಆಲ್ಮೋಸ್ಟ್ ಬರ್ತಾರೆ ಸರ್, ನನಗೆ ಗೊತ್ತಿದೆ ಹಿಂಗೆ ಒಂದ್ ನೂರ್ ಜನ ಬರಲ್ಲ ಅಂತ ಅನ್ಕೊಂಡಿದೀನಿ. ಆಲ್ಮೋಸ್ಟ್ ಎಲ್ಲರೂ ಬರ್ತಾರೆ, ಗೌರ್ಮೆಂಟ್ ಜಾಬ್ ಅಷ್ಟು ನೀಡಿದೆ. ಆ, ನೋಡ್ಬೇಕು. ಬಿ ಎನ್ ಎಲ್ ಆಗಿರೋರು ಮತ್ತೆ ಪೊಲೀಸ್ ಸೆಕೆಂಡ್ ಲಿಸ್ಟ್ ಅಲ್ಲಿ ಆಗಿರೋರು ಮಾತ್ರ ಬರಲ್ಲ. ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಬರ್ತಾರೆ ಎಲ್ಲರೂ. ಎಚ್ ಕೆ ರಿಮೂವ್ ಮಾಡಾರ ಫೈನಲ್ಗೆ? ಫೈನಲ್ಗೆ ರಿಮೂವ್ ಮಾಡೋ ಚಾನ್ಸಸ್ ಇಲ್ಲ, ಸೆಕೆಂಡ್ ಲಿಸ್ಟ್ ಅಲ್ಲಿ ರಿಮೂವ್ ಮಾಡ್ಬೋದು. ನೋಡ್ಬೇಕು ಸರ್ ಏನ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಅದು ಬಿ ಎಂ ಟಿ ಸಿ ಅವ್ರಿಗೆ ಬಿಟ್ಟಿದ್ದು.
ಓಕೆ, ಕೆಲವೊಂದು ಮುಗಿತಾ ಅನ್ಕೊಂತೀನಿ. ಕೆಲವೊಂದು ಯೂಟ್ಯೂಬ್ ಅಲ್ಲಿ ನಮಗೆ ಕಮೆಂಟ್ ಹಾಕಿದ್ರಿ, ಅದ್ರ ಬಗ್ಗೆ ಸ್ವಲ್ಪ ಉತ್ತರಗಳು ಕೊಡಕ ನೋಡ್ತಾ ಇದ್ದೀನಿ. ರವಿಚಂದ್ರ ವಿ ಸಿ ಸಿಕ್ಸ್ಟೀನ್ ಅಂತ ಇದೆ. ಧನ್ಯವಾದಗಳು ಧನ್ಯವಾದಗಳು ಸರ್, ನಾನು ಸೆಲೆಕ್ಟ್ ಆಗಿದ್ದೇನೆ ಅಂತ ಹಾಕಿದ್ದೀರಾ. Thank you, congratulation, ಒಳ್ಳೇದಾಗ್ಲಿ. ಸೆಕೆಂಡ್ ಲಿಸ್ಟ್ ಬಿಡ್ತಾರಾ ಸರ್ ಅಂತ ಹಾಕ್ತಿದ್ದೀರಾ. ಬಿಡ್ತಾರೆ ಸರ್, ಬಿಡ್ತಾರೆ, ವೇಟ್ ಮಾಡಬೇಕು. ಅಭಿಷೇಕ್ ಎಸ್ ಎಂ ಅವರೇ, ಫೈನಲ್ ಲಿಸ್ಟ್ ಬಿಟ್ಟ ಮೇಲೆ ಮುಂದೆ ಪ್ರೋಸೆಸ್ ಹೇಗೆ ಅಂತ ಕೇಳ್ತಾ ಇದ್ದೀರಾ. ಫೈನಲ್ ಲಿಸ್ಟ್ ಬಿಟ್ಟ ಮೇಲೆ ಡ್ಯೂಟಿ ಆರ್ಡರ್ ಕರೀತಾರೆ ಸರ್. ಡ್ಯೂಟಿ ಆರ್ಡರ್ ಕರೆದ ಮೇಲೆ ಒಂದ್ ಮೂರ್ನಾಲ್ಕು ದಿನ ಟ್ರೈನಿಂಗ್ ಇರುತ್ತೆ ಹೊರಗಡೆ, ಬೆಂಗಳೂರಿಂದ ಸ್ವಲ್ಪ ಆಚೆ. ಟ್ರೈನಿಂಗ್ ಆದ್ಮೇಲೆ ಡಿಪೋದಲ್ಲಿ ಒಂದ್ ವಾರ ಟ್ರೈನಿಂಗ್ ಇರುತ್ತೆ ಸರ್, ಅಷ್ಟೇ. ಫೈ ಅಂದ್ರೆ ಅದಕ್ಕಿಂತ ಮುಂಚೆ ನಿಮ್ಗೆ ಡ್ಯೂಟಿ ಆರ್ಡರ್ ಕೊಟ್ಟ ಮೇಲೆ ಮೆಡಿಕಲ್ ಕಟ್ತಾರೆ. ಮೆಡಿಕಲ್ ಸರ್ಟಿಫಿಕೇಟ್ ತಂದ ನಂತರ ನಿಮ್ಗೆ ಮೂರ್ ದಿನ ಟ್ರೈನಿಂಗ್ ಕೊಡ್ತಾರೆ. ಮೆಡಿಕಲ್ ಎಲ್ಲಿ ಅಂತ ಗೊತ್ತಿಲ್ಲ, ಅಲ್ಲಿ ಬೆಂಗಳೂರಲ್ಲೇ ಮಾಡ್ತಾರ ಅಥವಾ ಹೊರಗಡೆ ಕೊಡ್ತಾರ ಅಂತ ಗೊತ್ತಿಲ್ಲ. ಏಜ್ ಎಂಡ್ ಆಗಿದೆ ಅದಕ್ಕೆ ಕೇಳ್ತಿದ್ದೆ. ನಿಮಗೂ ಕಂಗ್ರಾಟ್ಸ್. ಓಕೆ, ನಿಮಗೂ ಕಂಗ್ರಾಚುಲೇಷನ್, ಒಳ್ಳೇದಾಗ್ಲಿ. ನಾನು ಕೂಡ ಸೆಲೆಕ್ಟ್ ಆಗಿದ್ದೀನಿ ಸರ್. ಜಿಂಗಾ ಅವರು ಓಕೆ, thank you, congratulation ನಿಮಗೂ ಕೂಡ. ಅಭಿಷೇಕ್ ಅವರೇ thank you ಹೇಳ್ತಾ ಇದ್ದೀರಾ, ನಿಮಗೂ thank you. Kallesh ಅವರು ಸರ್, ಟ್ರೈನಿಂಗ್ ಅಲ್ಲಿ ಅಕಾಮಡೇಷನ್ ಫೆಸಿಲಿಟೀಸ್ ಇದೆಯಾ? ಇಲ್ಲ ಸರ್, ಇರಲ್ಲ, ಏನು ಇರಲ್ಲ, ಎಲ್ಲ ನೀವೇ ಮಾಡ್ಕೋಬೇಕು, ಹೊರಗಡೆ ರೂಮ್ ಮಾಡ್ಕೋಬೇಕು. ಅದಕ್ಕೆ ಈಗ ಎಚ್ ಕೆದವ್ರಿಗೆ ಏನು ಹತ್ತು ಸಾವಿರ ರೂಪಾಯಿ ಅಮೌಂಟ್ ತಗೊಬರಕ್ಕೆ ಕೇಳಿದ್ರು, ಅದು ಅದಕ್ಕೇನೆ ಐದು ಸಾವಿರ ರೂಪಾಯಿ ಡೆಪಾಸಿಟ್ ಕಸ್ಕೋತಾರಂತೆ, ಎರಡ್ ಸಾವಿರ ಬೇರೆ ಏನಕ್ಕೋ ಕಟ್ಸ್ಕೋತಾರಂತೆ. ಇನ್ನು ಉಳಿದಿದ್ದು ನಿಮಗೆ ನೀವೇ ನೋಡ್ಕೋಬೇಕು, ರೂಮ್ಸ್ ಎಲ್ಲ ನೀವೇ ಮಾಡ್ಕೋಬೇಕು. Sharanappa sir, one year training ಮುಗಿದ್ಮೇಲೆ ಪೇಮೆಂಟ್ ಎಷ್ಟು ಸರ್? ಒನ್ ಇಯರ್ ಟ್ರೈನಿಂಗ್ ಮುಗಿದ್ಮೇಲೆ ನಿಮ್ಗೊಂದು ಅಬೌಟ್ ಟ್ವೆಂಟಿ ಫೈವ್ ಮೇಲೆ ಸಿಗುತ್ತೆ ಸರ್. ಜಯಶ್ರೀ, ಲೇಡೀಸ್ಗೆ ಡ್ಯೂಟಿ ಡೇ ಡ್ಯೂಟಿ ಅಷ್ಟೇ ಇರುತ್ತೆ. ಹೌದೌದು, ಲೇಡೀಸ್ಗೆ ಡೇ ಡ್ಯೂಟಿ ಅಷ್ಟೇ ಇರುತ್ತೆ, ನೈಟ್ ಶಿಫ್ಟ್ ಇರಲ್ಲ. ಫಾರೂಕ್ ಅವರೇ thank you sir information ಕೊಟ್ಟಿದ್ದಕ್ಕೆ ಅಂದ್ರೆ. Okay, thank you, thank you Farooq ಅವರೇ, ನಿಮಗೂ ಕೂಡ.
ವೆಂಕಟೇಶನ್, ನಿಮ್ಮಿಂದ ನಮ್ಮಂತ ಗ್ರಾಮೀಣ ಹುಡುಗರಿಗೆ ತುಂಬಾ ಹೆಲ್ಪ್ ಆಗ್ತಿದೆ sir, thank you so much. Thank you Venkatesh ಅವರೇ. ಗ್ರಾಮೀಣ ಭಾಗದಲ್ಲಿರುವಂತಹ ಎಷ್ಟೋ ಆಸ್ಪಿರೆಂಟ್ಸ್ಗೆ ಹೆಲ್ಪ್ ಆಗ್ಲಿ ಅಂತಾನೆ ನಾನು ಈ ಲೈವ್ ಮತ್ತೆ ವಿಡಿಯೋಸ್ನ ಬಿಟ್ಟಿದ್ದು. ಯಾಕೆಂದ್ರೆ ಅವ್ರಿಗೆ ಇನ್ಫಾರ್ಮೇಶನ್ಗಳೇ ಕೊಟ್ಟು ಗೊತ್ತಾಗ್ತಿರ್ಲಿಲ್ಲ. ಓಕೆ, ನನ್ನ ಕಡೆಯಿಂದ ಎಷ್ಟೋ ಜನಕ್ಕೆ ಹೆಲ್ಪ್ ಆಗ್ತಿದೆ ಅಂದ್ರೆ ತುಂಬಾ thank you, ಒಳ್ಳೇದಾಗ್ಲಿ. K S R T C ಕಂಡಕ್ಟರ್ಲಿ driving licence ಬೇಕಾಗುತ್ತಾ sir? K S R T C ನಲ್ಲಿ ಏನು ಅಂತಂದ್ರೆ ಡ್ರೈವರ್ ಕಮ್ ಕಂಡಕ್ಟರ್ ಕರೆದ್ರೆ ಬೇಕಾಗುತ್ತೆ, ಓನ್ಲಿ ಕಂಡಕ್ಟರ್ ಕರೆದ್ರೆ ಬೇಡ. ಆಲ್ಮೋಸ್ಟ್ ಅಲ್ಲಿ ಡ್ರೈವರ್ ಕಮ್ ಕಂಡಕ್ಟರ್ ಕೇಳೋದು. ನೀವು ಹೆವಿ ಲೈಸೆನ್ಸ್ ಮಾಡಿಸ್ಕೊಳ್ಳೇಬೇಕು ಕೆ ಎಸ್ ಆರ್ ಟಿ ಸಿಗೆ ಹೋಗೋರು. ಓಕೆ, ಅಫ್ರೋಜ್ ಖಾನ್ ಸರ್, ನಂದು ಟೂ ಬಿ ಫಿಫ್ಟಿ ಸೆಲೆಕ್ಟ್ ಆಗಿದೆ, thank you your information and support. Okay Afroz Khan ಅವರೇ, thank you, ಒಳ್ಳೇದಾಗ್ಲಿ, ಕಂಗ್ರಾಚುಲೇಷನ್. ಹ್ಮ್ ಮತ್ತೆ ಕೆಲವೊಂದು ಓದಕ್ ಆಗ್ತಿಲ್ಲ, ಬೇಜಾರ್ ಮಾಡ್ಕೊಡಿ. ಎಲ್ಲಾ ಸ್ನೇಹಿತರ ಗ್ರೂಪ್ ಅಲ್ಲಿ ಕೂಡಿಸಿದ್ದಕ್ಕಾಗಿ ಧನ್ಯವಾದಗಳು. ಓಕೆ, ಶಂಕ ಶಾಂಕಾರ್ ಬೆಟಗೇರಿ ಅಂತ ಹಾಕಿದ್ದಾರೆ, thank you thank you ಅವರ ಒಳ್ಳೇದಾಗ್ಲಿ, ಎಲ್ಲರೂ ಒಟ್ಟಿಗೆ ಹೋಗಿ ಎಲ್ಲರಿಗೂ ಇನ್ಫಾರ್ಮೇಶನ್ ಸಿಗ್ಲಿ ಅಂತ ಅಂದ್ಬಿಟ್ಟು ಗ್ರೂಪ್ ಓಪನ್ ಮಾಡಿದ್ದು. ಹಾಗೆ ನಾನು ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಆ, ನೀವು ಸಬ್ಸ್ಕ್ರೈಬ್ ಆಗಿ ವಿಡಿಯೋಸ್ ನೋಡ್ತಾ ಇಲ್ಲ ಅಂತ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಬೇಗ ಮುಟ್ಟುತ್ತೆ, ಬೇಗ ನೋಡ್ಬೋದು. ಅನಿಲ್ ಅವರು K S R T C D come C ಬಗ್ಗೆ ಹೇಳಿ ಅಂತ. ಡಿ ಕಮ್ ಸಿ ಏನಿಲ್ಲ ಸರ್, ಹೆವಿ ಲೈಸೆನ್ಸ್ ಆಗಿರ್ಬೇಕು, ಲೈಸೆನ್ಸ್ ಹಾಕಿ ಟೂ ಇಯರ್ಸ್ ಆಗಿರ್ಬೇಕು, ಹಾಗೆ ಕಂಡಕ್ಟ್ರು ಬ್ಯಾಡ್ಜ್ ಮಾಡಿಸಿರ್ಬೇಕು. ಅದೆಲ್ಲ ಕಂಪ್ಲೀಟ್ ಆದ್ರೆ ನೀವು ನಿಮ್ಗೆ ಎಕ್ಸಾಮ್ ಇರಲ್ಲ, ಒಂದು ಬೆನಿಫಿಟ್ ಇದೆ. ಆರಾಮಾಗಿ ನೀವು ಟೆಸ್ಟ್ ಡ್ರೈವಿಂಗ್ ಟೆಸ್ಟ್ ಕೊಟ್ಟು ಸೆಲೆಕ್ಷನ್ ಆದ್ರೆ ನೀವು ಎಕ್ಸಾಮೇ ಬರೆಯಂಗಿಲ್ಲ. ಟೆಂತ್ ಮೇಲೆ ನೀವು ಎಲಿಜಿಬಲ್ ಆಗ್ತೀರಾ driver cum conductor. K S R T C ಆರಾಮ್ ಜಾಬು. ಯಾರಾದರೂ ನಾನು ಜಾಬ್ ತಗೋಬೇಕು ಅಂತ ಅನ್ನೋರು ಡ್ರೈವಿಂಗ್ ಹೆವಿ ಲೈಸೆನ್ಸ್ ಇವತ್ತೇ ಮಾಡಿಸಿ, ಇವತ್ತಿಂದ ಟೂ ಇಯರ್ಸ್ ಕಂಪ್ಲೀಟ್ ಆದ್ಮೇಲೆ ನೀವು ಡ್ಯೂಟಿಗೆ ಎಲಿಜಿಬಲ್ ಆಗ್ತೀರಾ. ಓಕೆನಾ ಸರ್? ನಾನು ಭೀಮಣ್ಣ ಆಗಿದೆ, ಸಾವಿರದ ಒಂಬೈನೂರ ಹತ್ತೊಂಬತ್ತನೇ ರ್ಯಾಂಕ್. Thank you Bhimanna ಅವರೇ, ಕಂಗ್ರಾಚುಲೇಷನ್ ಸರ್. ಮತ್ತೆ ಏನಾದರೂ ಅಪ್ಡೇಟ್ ಬಂದ್ರೆ ತಿಳಿಸಿ. ಓಕೆ ಓಕೆ ಅಪ್ಡೇಟ್ ಬಂದ್ರೆ ನಾನು ತಿಳಿಸ್ತೀನಿ. ಆಲ್ಮೋಸ್ಟ್ ನಾನು ಯಾವುದೇ ತರಹದ ಬಿ ಎಂ ಟಿ ಸಿದು ಏನೇ ಇನ್ಫಾರ್ಮೇಶನ್ ಬಂದರೂ ನಾನು ಇನ್ಫಾರ್ಮೇಶನ್ ಕೊಡ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ, ಅದ್ರಲ್ಲಿ ಸಿಗುತ್ತೆ ನಿಮಗೆ.
Thank you Bhimanna ಅವರೇ, ಸಿಗೋಣ. ಹ್ಮ್ ಓಕೆ, ಬೇರೆ ಏನಾದರೂ ಎಲ್ಲಾರ್ದು ಓದಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಏನಾದ್ರು ಇನ್ಫಾರ್ಮೇಶನ್ ಸಿಕ್ಕರೆ ನಾನು ಯೂಟ್ಯೂಬ್ ಚಾನಲ್ ಹಾಕ್ತೀನಿ. ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ಆ, ಯಾರು ಜಾಬ್ ಆಗಿಲ್ಲ ಅವರು ಬೇಜಾರು ಮಾಡ್ಕೋಬೇಡಿ. ಖಂಡಿತ ನಿಮಗೂ ಕೂಡ ದೇವರು ಒಂದ್ ಕಡೆ ನೀನು ಎಲ್ಲ ಒಂದ್ ಕಡೆ ಫಿಟ್ ಆಗೇ ಆಗ್ತೀಯಾ, ಇದು ಬೇಡ ನಿನಗೆ ಅಂತ ಅಂದ್ಬಿಟ್ಟು ಒಳ್ಳೆ ಜಾಬ್ನೇ, ಬೆಸ್ಟ್ the best ಜಾಬ್ನೇ ಕೊಡ್ತಾನೆ. ಖಂಡಿತ ನಿಮ್ಮ ಸ್ನೇಹಿತರಿಗೂ ತಿಳಿಸಿ. ತುಂಬಾ ಜನ ನನಗೂ ಕಾಲ್ ಮಾಡಿ, ಸರ್ ನನ್ನ ಕೊನೆ ಜಾಬ್ ಇತ್ತು ಸರ್, ಆಗಿಲ್ಲ ಅಂತ ಅಳಲನ್ನ ತೋಡ್ಕೊಂಡಿದ್ದೀರಾ. ಅವರೆಲ್ಲರಿಗೂ ಆರಾಮಾಗಿರಿ ಅಂತ ಹೇಳ್ತಾ, ಬೇರೆ ಯಾವ್ದಾದ್ರು ಒಂದು ದೇವರು ನಿಮ್ಗೆ ಅವಕಾಶ ಕೊಟ್ಟೇ ಕೊಡ್ತಾನೆ. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಕಾಯ್ತಾ ಇರಿ. ಏನೇ ಇನ್ಫಾರ್ಮೇಶನ್ ಬಂದರೂ ನಾನು ಅಲ್ಲಿ ಕೊಡ್ತೀನಿ. Thank you, bye.